ಎಲ್ಲ ನಮ್ಮ ಬಂಧು ಬಳಗಕ್ಕ ನಮಸ್ಕಾರ ರೀ. ಜಗದೊಳ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ನಮಸ್ಕಾರಗಳು.
ಇವತ್ತು ನೋಡ್ರಿ, ಒಂದು ಬಹಳ ಅಂದ್ರ ಬಹಳ ರೋಚಕ, ಸ್ವಲ್ಪ ತಲಿ ಗಿರ್ರನ್ನೋ ವಿಷಯದ ಮ್ಯಾಗ ಮಾತಾಡೋಣ.
ಹೌದು. ಅದೇನ್ರಿ ಅದು?
ಹಿಂದೂ ಧರ್ಮದಾಗ ಯುಗಚಕ್ರಗಳ ಕತೆ ಕೇಳಿರ್ತೀರಿ.
ಅಬ್ಬಾಬಾ.
ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ಲೆಕ್ಕಾಚಾರ ಅದು.
ಹೌದು ಹೌದು. ಮನುಷ್ಯರ ನೈತಿಕತೆ, ಅವರ ಪ್ರಜ್ಞೆ ಹೆಂಗ ಬದ್ಲಾಗ್ತಾ ಹೋಗ್ತದೆ ಅಂತ ಹೇಳೋ ಒಂದು ದೊಡ್ಡ ಸಿದ್ಧಾಂತ ಅದು.
ಹೌದು. ಆದ್ರ ನೋಡ್ರಿ, ಈ ಯುಗಗಳು ಎಷ್ಟು ವರ್ಷ ಇರ್ತವ, ನಾವು ಈಗ ಯಾವ ಯುಗದಾಗದೀವಿ, ಇದರ ಬಗ್ಗೆ ಒಂದೇ ಮಾತಿಲ್ಲ. ಬಹಳ ಗೊಂದಲ ಅದ.
ನಿಜ ರೀ. ಕೆಲವರು ಕೋಟ್ಯಾಂತರ ವರ್ಷದ ಕಥೆ ಇದು ಅಂದ್ರೆ, ಇನ್ನು ಕೆಲವರು ಛೇಛೇ ಹಂಗಿಲ್ಲ, ಸಾವಿರಾರು ವರ್ಷ ಅಷ್ಟೇ ಅಂತ ವಾದ ಮಾಡ್ತಾರ.
ಅಷ್ಟೇ ಅಲ್ಲ ರೀ, ಮತ್ತೊಂದು ಗಮ್ಮತ್ತಿನ ವಿಷಯ ಅಂದ್ರೆ ಭವಿಷ್ಯ ಮಾಳಿಕೆ ಅಂತ ಒಂದು ಗ್ರಂಥ ಅದ್ ನೋಡಿ.
ಓ, ಭವಿಷ್ಯ ಮಾಳಿಕೆ ಕೇಳಿದ್ದೀನಿ.
ಅದು ಕಲಿಯುಗ ಇನ್ನೇನು ಮುಗೀತ ಬಂತು, ಬಹಳ ಹತ್ತರದಾಗದೀವಿ ಅಂತ ಹೇಳ್ತೈತಿ.
ಹೌದಾ?
ಆದ್ರ ನಮ್ಮ ಸಾಂಪ್ರದಾಯಿಕ ಲೆಕ್ಕದ ಪ್ರಕಾರ ಕಲಿಯುಗ ಮುಗಿಯೋಕೆ ಇನ್ನೂ ಲಕ್ಷಾಂತರ ವರ್ಷ ಬಾಕಿ ಅದಾವೆ.
ಆದ್ರ ಹೌದು, ಇದೇ ದೊಡ್ಡ ವಿರೋಧಾಭಾಸಾರಿ. ಹಂಗಾದ್ರೆ ಯಾಕ ಹಿಂಗ ತಲಿ ಕೆಡಿಸ್ತದಲ್ಲ ಇದು?
ಹಂಗಾರ ಬರ್ರಿ, ಈ ಯುಗ ಚಕ್ರಗಳ ಹಿಂದಿನ ಕಥೆ ಏನು, ಬೇರೆ ಬೇರೆ ಪಂಡಿತರು ಗುರುಗಳು ಏನ್ ಹೇಳ್ತಾರ, ಭವಿಷ್ಯ ಮಾಳಿಕೆ ಕಥೆ ಏನು ಅಂತ ಒಳಹೊಕ್ಕು ನೋಡೋಣಂತ.
ಖಂಡಿತ. ಮೊದಲಿಗೆ ಆ ನಾಲ್ಕು ಯುಗಗಳ ಬಗ್ಗೆ ಸ್ವಲ್ಪ ಹೇಳೋಣ. ಸತ್ಯ, ತ್ರೇತ, ದ್ವಾಪರ, ಕಲಿ ಅಂತ.
ಹಾ, ಸತ್ಯಯುಗ ಅಂದ್ರೆ?
ಸತ್ಯಯುಗ ಅಂದ್ರೆ ಸತ್ಯ, ಧರ್ಮ, ಪಾರಮ್ಯ, ಮಂದಿ ಬಾಳ ಪ್ರಾಮಾಣಿಕರು, ದೈವಿ ಗುಣವುಳ್ಳವರು ಅಂತಾರ.
ಆಹಾ, ಕೇಳೋಕೆಷ್ಟ್ ಚಂದ ರೀ. ಆಮೇಲೆ ತ್ರೇತಾಯುಗ?
ತ್ರೇತಾಯುಗದಾಗ ಧರ್ಮ ಸ್ವಲ್ಪ ಕಡಿಮೆ ಆಗ್ತದ. ಮುಂದ ದ್ವಾಪರ ಯುಗ ಇನ್ನೂ ಕಡಿಮೆ.
ಆಮೇಲೆ ನಮ್ಮ ಕಲಿಯುಗ?
ಹೌದು, ಈಗಿನ ಕಾಲ. ಧರ್ಮ ಭಾಳ ಕ್ಷೀಣಿಸ್ತದ, ಅನ್ಯಾಯ ಮೋಸ ಹೆಚ್ಚಾಗತದ ಅಂತ ಶಾಸ್ತ್ರ ಹೇಳ್ತೈತಿ.
ಹೌದಲ್ಲ, ಈಗಿನ ಪರಿಸ್ಥಿತಿ ನೋಡಿದ್ರೆ ಹಂಗೆ ಅನಿಸ್ತದ ಬಿಡ್ರಿ. ಸರಿ, ಹಂಗಾರ ನಮ್ಮ ಹಳೆ ಶಾಸ್ತ್ರ ಪುರಾಣಗಳು ಇದರ ಅವಧಿ ಬಗ್ಗೆ ಏನ್ ಹೇಳ್ತಾವ? ಅಂಕಿ ಸಂಖ್ಯೆ ಹೆಂಗದ?
ಶಾಸ್ತ್ರ ಪುರಾಣಗಳ ಪ್ರಕಾರ ಒಂದು ಮಹಾಯುಗ ಅಂದ್ರೆ ಈ ನಾಲ್ಕು ಯುಗ ಸೇರಿ 43,20,000 ವರ್ಷ.
ಹಾ. ಅಬ್ಬಬ್ಬಾ, 43 lakhs.
ಹೌದು. ಅದ್ರಾಗ ಸತ್ಯಯುಗ 17,28,000 ವರ್ಷ, ತ್ರೇತಾಯುಗ 12,96,000, ದ್ವಾಪರಯುಗ 8,64,000.
ಆಮೇಲೆ ಕಲಿಯುಗಕ್ಕ?
ಕಲಿಯುಗಕ್ಕ ಬರೋಬ್ಬರಿ 4,32,000 ವರ್ಷ.
ಓಹೋ, 4,32,000 ವರ್ಷನ ಭಾಳ ಆಯ್ತಲ್ಲ. ಹಂಗಾರ ಕಲಿಯುಗ ಶುರುವಾಗಿ ಎಷ್ಟು ಕಾಲ ಆತ್ರಿ?
ಸಂಪ್ರದಾಯದ ಲೆಕ್ಕ ಹಿಡಿದ್ರ ಕೃಷ್ಣದೇವರು ಈ ಭೂಮಿ ಬಿಟ್ಟ ಮ್ಯಾಲೆ, ಅಂದ್ರು ಸುಮಾರು ಕ್ರಿಸ್ತಪೂರ್ವ 3102ರಾಗ ಕಲಿಯುಗ ಶುರುವಾತಂತ.
ಆ ಲೆಕ್ಕದಾಗ ನೋಡಿದ್ರ ಇನ್ನು 4,26,000 ವರ್ಷಕ್ಕಿನ್ನ ಹೆಚ್ಚು ಕಾಲ ಬಾಕಿ ಅದ.
ಅಂದ್ರೆ?
ಅಂದ್ರೆ ನಾವು ಇನ್ನು ಕಲಿಯುಗದ ಆರಂಭದಾಗದೀವಿ ಅಂತಾಯ್ತಾ?
ಸಾಂಪ್ರದಾಯಿಕ ಲೆಕ್ಕದ ಪ್ರಕಾರ ಹಂಗೇರಿ.
ಇದ್ ಕೇಳಿದ್ರ ತಲೆ ಬೌ ಅಂತೈತಿ, ಇಷ್ಟು ದೊಡ್ಡ ಲೆಕ್ಕಾಚಾರನ. ಆದ್ರ ಎಲ್ಲಾರೂ ಇದನ್ನು ಒಪ್ಕೋತಾರೇನ್ರಿ? ಬೇರೆ ವಾದಗಳು ಅದಾವಂದ್ರಿ?
ಖಂಡಿತ ಅದಾವು. ಯಾಕಂದ್ರ ಇಷ್ಟು ದೊಡ್ಡ ಸಂಖ್ಯೆಗಳನ್ನ ನಂಬೋಕ ಸ್ವಲ್ಪ ಕಷ್ಟ ಅನಿಸ್ತದೆ ಕೆಲವ್ರಿಗೆ. ಈಗಿನ ಕಾಲದ ಜ್ಞಾನಿಗಳಾದ ಸದ್ಗುರುಗಳು ಅವ್ರು ಬೇರೆ ಥರ ಹೇಳ್ತಾರೆ.
ಹೌದಾ? ಏನ್ ಹೇಳ್ತಾರವ್ರು? ಅವರು ಇದು ಬರೀ 25,090 ವರ್ಷದ ಒಂದು ಸೈಕಲ್ ರೀ, ಭೂಮಿಯ ಅಕ್ಷ ನಿಧಾನವಾಗಿ ತೂಗಾಡ್ತದಲ್ಲ, ಏನಂತಾರಲ್ಲ, ಪ್ರಿಸೆಷನ್ ಆಫ್ the ಈಕ್ವಿನಾಕ್ಸಸ್, ಆ ಲೆಕ್ಕದಾಗ ಬರ್ತದ, ನಾವೀಗ ಕೆಳಗಿನಿಂದ ಮ್ಯಾಗಿನ ಸ್ಥಿತಿಗೆ ಹೊಂಟೀವಿ, ಅಂದ್ರೆ ಚೊಲೋ ಕಾಲಕ್ಕ ಅಂತ ಹೇಳ್ತಾರ.
ಓ, ಇದು ಬೇರೆನೇ ಲೆಕ್ಕ ಆಯ್ತಲ್ಲ. ಹಂಗಾರೆ ಕಲಿಯುಗ ಮುಗೀತಂದ್ರೆ ಅವ್ರ ಪ್ರಕಾರ?
ಅವ್ರ ಪ್ರಕಾರ ನಾವು ಕಲಿಯುಗದ ಕೆಳಗಿನ ಸ್ಥಿತಿಯಿಂದ ಮ್ಯಾಗೇರ್ಲಿಕ್ ಹತ್ತೀವಿ. ಇನ್ನೊಬ್ಬ ಮಹಾನ್ ಗುರು ಶ್ರೀ ಯುಕ್ತೇಶ್ವರಗಿರಿ ಅಂತ, ಪರಮಹಂಸ ಯೋಗಾನಂದರ ಗುರುಗಳು.
ಹಾ, ಕೇಳಿದ್ದೀನಿ.
ಅವ್ರ ಪ್ರಕಾರ ಇದು 24,000 ವರ್ಷದ ಚಕ್ರ. ಅವರು ಇನ್ನೂ ಒಂದ್ ಹೆಜ್ಜೆ ಮುಂದ್ ಹೋಗಿ ನಾವು 1699ರ ಸುಮಾರಿಗೆ ಕಲಿಯುಗ ದಾಟಿ ಈಗ ಆರೋಹಣ ದ್ವಾಪರಯುಗಕ್ಕೆ ಬಂದಿವಿ ಅಂತ ಹೇಳ್ತಾರೆ.
ದ್ವಾಪರಯುಗಕ್ಕ ಅಂದ್ರೆ?
ಅಂದ್ರೆ ಈಗ ಪ್ರಗತಿಯ ಕಾಲ, ಅರಿವು ಹೆಚ್ಚಾಗೋ ಕಾಲ, ಬೆಳಕಿನ ಕಡೆ ಹೊಂಟಿವಿ ಅಂತ ಅವರ ಆಶಾವಾದ. ಇದು ಕೇಳೋಕೊಂದ್ ರೀತಿ ಸಮಾಧಾನ ಅನ್ಸ್ತದ, ಹೌದಲ್ಲ?
ಹೌದ್ರಿ, ಕಲಿಯುಗ ಮುಗಿತೇನೋ ಅನ್ನೋ ಭಯದ ಬದಲು ಚಲೋ ಕಾಲ ಬಂತು ಅನ್ನೋದು ಒಳ್ಳೇದು. ಆದ್ರ ಮತ್ತೊಬ್ಬರ ಹೆಸರು ಹೇಳಿದ್ರಿ, ಓಕ್ ಅಂತ.
ಹೌದು, ನೀಲೇಶ್ ಓಕ್ ಅಂತ. ಅವರು ಸಂಶೋಧಕರು. ಅವರು ಈ ಲಕ್ಷಾಂತರ ವರ್ಷದ ಕಥೆಗಳನ್ನ ಇತಿಹಾಸಕ್ಕೆ, ಖಗೋಳಶಾಸ್ತ್ರಕ್ಕೆ ತಾಳೆ ಹಾಕೋಕಾಗಲ್ಲ ಅಂತ ವಾದ ಮಾಡ್ತಾರ.
ಹಂಗಾದ್ರ ಅವ್ರ ಲೆಕ್ಕ ಏನು?
ಅವರು ಖಗೋಳದ ಆಧಾರದ ಮೇಲೆ ನಕ್ಷತ್ರಗಳ ಸ್ಥಿತಿ ನೋಡಿ ಮಹಾಭಾರತ ಯುದ್ಧ ನಡೆದಿದ್ದು ಕ್ರಿಸ್ತಪೂರ್ವ 5561ರಲ್ಲಿ, ಅಂದ್ರೆ ಈಗಿಂದ ಸುಮಾರು 7500 ವರ್ಷದ ಹಿಂದೆ ಅಷ್ಟೇ ಅಂತ ಗಟ್ಟಿಯಾಗಿ ಹೇಳ್ತಾರೆ.
7500 ವರ್ಷನಾ? ಅಷ್ಟೇನಾ?
ಹೌದು, ಅವರ ಪ್ರಕಾರ ಈ 4,32,000 ವರ್ಷದ ಕಲಿಯುಗದ ಲೆಕ್ಕ ಚರಿತ್ರೆಗೆ ತಾಳೆ ಆಗಂಗಿಲ್ಲ. ಅವರು ಬಹುಶಃ ಈ ದೊಡ್ಡ ಸಂಖ್ಯೆಗಳು ಏನೋ ಗೂಢವಾದ ಸಾಂಕೇತಿಕ ಅರ್ಥ ಹೊಂದಿರಬಹುದು, ಅದನ್ನ ಅಕ್ಷರಶಃ ತಗೋಬಾರದು ಅಂತ ವಾದ ಮಾಡ್ತಾರ.
ಅಬ್ಬಬ್ಬ, ಇದ್ ಕೇಳಿ ಮತ್ ಕನ್ಫ್ಯೂಸ್ ಆತಲ್ರಿ. ಒಂದ್ ಕಡೆ ಲಕ್ಷಾಂತರ ವರ್ಷ, ಇನ್ನೊಂದ್ ಕಡೆ 25,000 ವರ್ಷ, ಮಗದೊಂದ್ ಕಡೆ 7,000 ವರ್ಷ. ಯಾವ್ದು ಸರಿ ತಿಳಿವಲ್ತು.
ಹೌದು, ಇದೇ ಈ ವಿಷಯದ ಗಮ್ಮತ್ತು ಮತ್ತು ಗೊಂದಲ.
ಸರಿ, ಈಗ ಮೊದಲನ ಪ್ರಶ್ನೆಗೆ ಬರೋಣ. ಆ ಭವಿಷ್ಯ ಮಾಳಿಕೆ ಅದ್ಯಾಕ ಇಷ್ಟು ಧೈರ್ಯವಾಗಿ ಕಲಿಯುಗ ಇನ್ನೇನ್ ಮುಗಿತೈತಿ ಅಂತ ಹೇಳತೈತಿ? ಶಾಸ್ತ್ರದ ಲೆಕ್ಕ ಇನ್ನು ಲಕ್ಷಾಂತರ ವರ್ಷ ಅದ ಅಂತಿದ್ರು.
ಭವಿಷ್ಯ ಮಾಳಿಕೆ ಗ್ರಂಥ ಮುಖ್ಯವಾಗಿ ಕಲಿಯುಗದ ಅಂತ್ಯಕಾಲದ ಲಕ್ಷಣಗಳನ್ನ ವಿವರಿಸ್ತೈತಿ ನೋಡ್ರಿ. ಸಮಾಜ ಹಾಳಾಗೋದು, ಧರ್ಮ ಬಿಡೋದು, ಅನೈತಿಕತೆ ತಾಂಡವವಾಡೋದು, ಭಯಂಕರ ಪ್ರಕೃತಿ ವಿಕೋಪಗಳು. ಇವೆಲ್ಲ ಕಾಣಿಸ್ಕೊಂಡಾಗ ಯುಗಾಂತ್ಯ ಬಾಗಿಲಲ್ಲೇ ನಿಂತಿದೆ ಅಂತ ಅದು ಸೂಚಿಸ್ತೈತಿ.
ಇದು ನೇರವಾಗಿ ಆ 4 ಲಕ್ಷ ವರ್ಷದ ಶಾಸ್ತ್ರದ ಲೆಕ್ಕಕ್ಕೆ ವಿರೋಧ ಅನಿಸ್ತದ. ನಿಜ.
ಹಂಗಾರೆ ಇದು ಹೆಂಗ್ರಿ? ಇದರ ಮರ್ಮ ಏನು?
ಅದಕ್ಕೆ ಕೆಲವರು ವಿಶ್ಲೇಷಣೆ ಮಾಡ್ತಾರ. ಒಂದು, ಬಹುಶಃ ಈ ಗ್ರಂಥ ಬೇರೆ ಯಾವುದೋ ಕಡಿಮೆ ಅವಧಿಯ ಯುಗಚಕ್ರವನ್ನ, ಉದಾಹರಣೆಗೆ ಕೆಲವರು ಹೇಳೋ 12,000 ವರ್ಷದ ಅಥವಾ 5,000 ವರ್ಷದ ಕಲಿಯುಗದ ಲೆಕ್ಕವನ್ನ ಆಧರಿಸಿ ಹೇಳಿರಬಹುದು. ಆ ಲೆಕ್ಕದ ಪ್ರಕಾರ ಕಲಿಯುಗ ಈಗ ಮುಗಿಯೋ ಹಂತದಲ್ಲಿರಬಹುದು.
ಓಕೆ, ಅದೊಂದು ಸಾಧ್ಯತೆ.
ಇನ್ನೊಂದು ಸಾಧ್ಯತೆ, ಮತ್ತು ಇದು ಬಹಳ ಕುತೂಹಲಕಾರಿ ಅನಿಸ್ತದ, ಈ ಗ್ರಂಥ ವರ್ಷಗಳ ಲೆಕ್ಕಕ್ಕಿಂತ ಹೆಚ್ಚಾಗಿ ಕಲಿಯುಗದ ಚಿಹ್ನೆಗಳು, ಅಂದ್ರೆ ಸಮಾಜದ ಕೆಟ್ಟ ಸ್ಥಿತಿ, ಮನುಷ್ಯರ ನಡವಳಿಕೆ ಪರಾಕಾಷ್ಠೆಗೆ ಮುಟ್ಟಿದಾಗ ಯುಗಾಂತ್ಯ ಸಮೀಪಿಸಿತು ಅಂತ ಹೇಳ್ತದೇನೋ ಅಂತ.
ಓಹೋ, ಅಂದ್ರೆ ಲಕ್ಷಣಗಳು, ಕಂಡೀಷನ್ಸ್ ಮುಖ್ಯ ಅಂತೀರಿ. ವರ್ಷದ ಲೆಕ್ಕ ಎರಡನೇ ಮಾತು ಅಂತನಾ?
ಹೌದು, ಅದೊಂದು ಬಲವಾದ ವ್ಯಾಖ್ಯಾನ. ವರ್ಷಗಳಿಗಿಂತ ಸಮಾಜದಲ್ಲಿ ಕಾಣುವ ಕೆಡುಕಿನ ಲಕ್ಷಣಗಳಿಗೆ ಪ್ರಾಧಾನ್ಯತೆ ಕೊಟ್ಟಿರ್ಬೋದು. ಸಾಂಪ್ರದಾಯಿಕ ಯುಗದ ಚಿಹ್ನೆಗಳನ್ನ ಬಳಸಿ ಅದರ ಅವಧಿಯನ್ನ ಕಡಿಮೆ ಮಾಡಿ ಈಗಿನ ಕಾಲಕ್ಕೆ ಒಂದು ತುರ್ತು ಸಂದೇಶ ಕೊಡೋ, ಎಚ್ಚರಿಸೋ ಪ್ರಯತ್ನ ಇರ್ಬೋದು ಅಂತ ಕೆಲವರ ಅಭಿಪ್ರಾಯ.
ಹಂಗಾದ್ರ ಒಟ್ನಲ್ಲಿ ಯಾಕಿಷ್ಟೊಂದು ಬೇರೆ ಬೇರೆ ವಾದಗಳು, ಇಷ್ಟೊಂದು ಭಿನ್ನಾಭಿಪ್ರಾಯಗಳು? ತಲೆಚಿಟ್ಟಿಡಿತದಲ್ಲ ಈ ವಿಷಯ.
ಅದಕ್ಕೆ ಹಲವು ಕಾರಣ ಆದವರಿ. ಒಂದು ಕಡೆ ನಮ್ಮ ಹಳೇ ಶಾಸ್ತ್ರಗಳ ಭಾಷೆ ಕೆಲವೊಮ್ಮೆ ನೇರವಾಗಿರಲ್ಲ, ಸಾಂಕೇತಿಕವಾಗಿರ್ತೈತಿ, ಗೂಢಾರ್ಥ ಇರ್ತೈತಿ.
ಹೌದು ಹೌದು.
ಕೆಲವರು ಅದನ್ನ ಖಗೋಳಶಾಸ್ತ್ರಕ್ಕೆ ಜೋಡಿಸ್ತಾರ. ಸದ್ಗುರುಗಳಂತಹ ಗುರುಗಳು ತಮ್ಮ ಆಧ್ಯಾತ್ಮಿಕ ಅನುಭವದ ದೃಷ್ಟಿಯ ಮೇಲೆ ಹೇಳ್ತಾರ. ನೀಲೇಶ್ ಓಕ್ರಂತಹ ಸಂಶೋಧಕರು ಇತಿಹಾಸ, ವಿಜ್ಞಾನದ ಆಧಾರದ ಮೇಲೆ ಮರುಪರಿಶೀಲನೆ ಮಾಡ್ತಾರ. ಕಾಲ ಕಾಲಕ್ಕೆ ಜನರಿಗೆ ಯಾವುದು ಹೆಚ್ಚು ಪ್ರಸ್ತುತ ಅನಿಸ್ತದೋ ಆ ವಿಚಾರ ಮುನ್ನೆಲೆಗೆ ಬರ್ತೈತಿ.
ಆದ್ರ
ಆದ್ರ ನೋಡ್ರಿ, ಈ ಭಿನ್ನಾಭಿಪ್ರಾಯಗಳೇ, ಈ ವೈವಿಧ್ಯತೆಯೇ ಹಿಂದೂ ಚಿಂತನೆಯ ಒಂದು ದೊಡ್ಡ ಶಕ್ತಿ, ಅದರ ಶ್ರೀಮಂತಿಕೆ ಅಂತ ನಾ ತಿಳ್ತೀನಿ.
ಬಹಳ ಅಂದ್ರೆ ಬಹಳ ಚಲೋ ಹೇಳಿದ್ರಿ. ಹೌದು, ಈ ವೈವಿಧ್ಯತೆನೇ ನಮ್ಮ ಸಂಸ್ಕೃತಿಯ ಸೌಂದರ್ಯ. ಹಂಗಾದ್ರೆ ಕೊನೆಗೆ ಏನು ಹೇಳೋಣ? ಯಾವ ಲೆಕ್ಕ ಸರಿ, ಯಾವುದು ತಪ್ಪು ಅಂತ ತೀರ್ಪು ಕೊಡೋ ಬದಲು,
ಹೌದು, ಆ ಜಗಳ ಬೇಡ ಅನಿಸ್ತದ.
ಈ ಎಲ್ಲ ವಿಚಾರಗಳಿಂದ ನಮಗೇನ್ ತಿರಿಬೇಕು, ನಮಗೇನ್ ಪಾಠ ಅನ್ನೋದು ಮುಖ್ಯ ಅನಿಸ್ತದ ನನಗೆ.
ಖಂಡಿತ, ಅದೇ ಬಹಳ ಮುಖ್ಯವಾದ ಪ್ರಶ್ನೆ. ನಾವೀಗ ಕಲಿಯುಗದ ಮುಸ್ಸಂಜೆ ಹೊತ್ನಾಗದೀವೋ, ಎಲ್ಲ ಕೆಟ್ಟದರ ಕೊನೆಗಾಲದಾಗದೀವೋ, ಅಥವಾ ಒಂದು ಹೊಸ ಉಜ್ವಲ ಯುಗದ ಉದಯದ ಹೊಸ್ತಿಲಲ್ಲಿ ನಿಂತಿವೋ, ಶ್ರೀ ಯುಕ್ತೇಶ್ವರಲು ಹೇಳಿದಂಗ ದ್ವಾಪರದ ಆರಂಭದಾಗದೀವೋ?
ಅಥವಾ ಈ ಬ್ರಹ್ಮಾಂಡದ ದೊಡ್ಡ ಗಡಿಯಾರನ, ಈ ಕಾಲಚಕ್ರದ ರಹಸ್ಯವನ್ನ ಪ್ರತಿಯೊಬ್ಬರೂ ತಮ್ಮ ತಿಳುವಳಿಕೆ ಪ್ರಕಾರ ಹೆಂಗ್ ಓದ್ಕೋಬೇಕು? ಇದೊಂದು ದೊಡ್ಡ ವಿಚಾರ ಮಾಡಬೇಕಾದ ಪ್ರಶ್ನೆ ನೋಡ್ರಿ.
ಹೌದು, ಪ್ರತಿಯೊಬ್ಬರೂ ತಮ್ಮ ಅಂತರಂಗದಲ್ಲಿ ಹುಡುಕಬೇಕಾದ ಉತ್ತರ ಇದು.
ವಾಹ್, ಅತ್ಯದ್ಭುತವಾದ ವಿಚಾರ ಮಂಥನ ಆತ್ರಿ ಇದು. ಇವತ್ತಿನ ಈ ಆಳವಾದ ಚರ್ಚೆ ಕೇಳಿದ್ದಕ್ಕ ನಿಮ್ಮೆಲ್ರಿಗೂ ಭಾಳ ಅಂದ್ರೆ ಭಾಳ ಧನ್ಯವಾದಗಳ್ರಿ.
ಧನ್ಯವಾದಗಳು.
ಇನ್ನೂ ಇಂತಹ ಬಹಳ ಮಜಾ ಅನ್ಸೋ, ತಿಳಿಬೇಕಾದ, ವಿಚಾರ ಮಾಡಬೇಕಾದ ವಿಷಯಗಳನ್ನು ಹೊತ್ಕೊಂಡು ಮುಂದಿನ ಸಲ ಖಂಡಿತ ಬರ್ತೀವಿ.
ಖಂಡಿತ.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿರಿ, ನಿಮ್ಮ ಗೆಳೆಯರ ಜೋಡಿ, ಬಂಧು ಬಳಗದವರ ಜೋಡಿ ಶೇರ್ ಮಾಡ್ರಿ ಮತ್ತು ನಮ್ಮ ಜಗದೋಳ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡ್ರಿ.
ಹೌದು, ನಿಮ್ಮ ಬೆಂಬಲ ನಮಗ ಮುಖ್ಯ.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ನಮಸ್ಕಾರ.